ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಪಿಲಿಕುಳದಲ್ಲಿರುವಂಥ ಗುತ್ತು ಮನೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಕಾಂತಾರ ಮೂವೀ ಶೂಟಿಂಗ್ ಆಗಿದೆಯಂತೆ. ವಿಡಿಯೋದಲ್ಲಿ ನನಗೆ ಗೊತ್ತಿರಲಿಲ್ಲ. ನಂಗೆ ಇಲ್ಲಿಗೆ ಬಂದಮೇಲೆ ಅಲ್ಲಿ ಇದ್ದಾರಲ್ಲ ಇನ್ಚಾರ್ಜ್, ಅವರೇ ಹೇಳಿದ್ದು. ಕಾಂತಾರ ಮೂವಿ ಒಂದೇ ಅಲ್ಲ, ತುಂಬ ಒಳ್ಳೆ ಒಳ್ಳೆ ಮೂವೀಸ್ ಎಲ್ಲ ರಿಲೀಸ್ ಆಗಿದೆ ಅಂತ ಹೇಳಿದ್ರು. ಇನ್ನೂ ರಿಲೀಸ್ ಆಗದೇ ಇರೋ ಮೂವೀಸ್ ಕೂಡ ಇದೆ ಅಂತ ಹೇಳಿದ್ರು. ಕೊನೆವರೆಗೂ ನೋಡಿ, ಅವರು ಯಾವುದೆಲ್ಲ ಮೂವಿ ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಅಂತ. ಇಲ್ಲಿಗೆ ಬಂದ್ಮೇಲೆ ಒಂದಂತೂ ಅನ್ಸಿಸುತ್ತೆ, ನನ್ನ ಮೈಂಡ್ ಎಲ್ಲ ಫುಲ್ ಪೀಸ್ಫುಲ್ ಆಗಿಬಿಡ್ತು. ತುಂಬಾನೇ ಚೆನ್ನಾಗಿತ್ತು ಇಲ್ಲಿ. ಇಲ್ಲಿ ಮ್ಯೂಸಿಯಂ ತರ ಎಲ್ಲ ಹಳೆ ಕಾಲದ್ದು ಚೇರ್ಗಳೆಲ್ಲ ಇತ್ತು. ಮತ್ತೆ ತುಂಬಾ ಇಲ್ಲಿ ಇರೋದೆಲ್ಲ ತುಂಬಾ ಹಿಂದಿನ ಕಾಲದ್ದು, ಪ್ರಾಚೀನ ಕಾಲದ್ದು ಅಂತ ಅನ್ಸುತ್ತೆ ನಂಗೆ. ಅಲ್ಲಿ ಬರ್ದಿದ್ರು. ಅದು ನಮ್ಗೆ ಹೇಳಿದ್ನಲ್ಲ, ಟೈಮ್ ಆಗ್ಬಿಡ್ತಾ ಇತ್ತು ನಮ್ಗೆ. ಅದಕ್ಕೆ ಬೇಗ ಬೇಗ ನೋಡ್ಕೊಂಡು ಬೇಗ ಬೇಗ ಹೋಗ್ಬೇಕಿತ್ತು. 5 ಗಂಟೆ ಮೇಲೆ ಇಲ್ಲೇ ಅಲೋ ಇಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು 5 ಗಂಟೆ ಆಗ್ತಾ ಇತ್ತು. ಬೇಗ ಬೇಗ ನೋಡ್ಕೊಂಡು ನಾವು ಬಂದ್ಬಿಟ್ವಿ. ತುಳುನಾಡಲ್ಲಿ ಹೇಳ್ಬೇಕು ಅಂದ್ರೆ ಕೊರಗಜ್ಜ ಸ್ವಾಮಿಯನ್ನ ತುಂಬಾನೇ ನಂಬ್ತಾರೆ, ದೈವ ತುಂಬಾನೇ ನಂಬ್ತಾರೆ. ಅದ್ರ ಬಗ್ಗೆ ಇಲ್ಲಿ ಸಾಕಷ್ಟು ನಮಗೆ ಸಿಕ್ತು. ನೋಡೋಕಾಗಿರ್ಬೋದು, ಎಲ್ಲ ದೈವದ ಬಗ್ಗೆ ತುಂಬಾನೇ ಇಲ್ಲಿ ವಿಶೇಷ ಇತ್ತು. ಹೇಳ್ಬೇಕು ಅಂದ್ರೆ ಇದನ್ನೆಲ್ಲ ನೋಡೋಕೆ ಪುಣ್ಯ ಮಾಡಿರ್ಬೇಕು ಅಂತ ಅನ್ಸ್ಬಿಡ್ತು ನಂಗೆ. ಸತ್ಯ, ನಾವು ಮನೇಲಿ ಇರ್ಬೇಕಾದ್ರೆ ನಮ್ಗೆ ಏನೂ ಗೊತ್ತಿರಲ್ಲ ಇದ್ರ ಬಗ್ಗೆ. ನಾವು ಆಚೆ ಬಂದು ನೋಡ್ದಾಗ್ಲೇ ಗೊತ್ತಾಗೋದು. ಅದಕ್ಕೆ ಅಲ್ವಾ ದೊಡ್ಡವ್ರು ಹೇಳಿರೋದು, ದೇಶ ಸುತ್ತಬೇಕು ಇಲ್ಲ ಕೋಶ ಓದ್ಬೇಕು ಅಂತ. ಅದಂತೂ ಖಂಡಿತ. ಇದು ಇಲ್ಲೆಲ್ಲ ನೋಡಿದ್ಮೇಲೆ ನಂಗಂತೂ ಜಾಸ್ತಿ ದೂರ ಇಲ್ಲ, ಇಲ್ಲೇ ಹತ್ರದಲ್ಲಿ ಇದ್ಕೊಂಡು ನಾವೇ ಇದನ್ನೆಲ್ಲ ನೋಡ್ಲೇ ಇಲ್ವಲ್ಲ, ಇದನ್ನೆಲ್ಲ ಮಿಸ್ ಮಾಡ್ಕೊಂಡ್ವಲ್ಲ ಇಷ್ಟು ವರ್ಷ ಅಂತ ತುಂಬಾನೇ ಬೇಜಾರಾಯ್ತು. ಇದೇನು ಫಾರಿನಲ್ಲ, ನಮ್ಮ ಕರ್ನಾಟಕದಲ್ಲೇ ಇದೆ. ಯಾರೆಲ್ಲ ಇನ್ನೂ ನೋಡಿಲ್ವೋ ಇಂಥ ಅದ್ಭುತ ಜಾಗನ ನೋಡಿ. ಬೇರೆ ಬೇರೆ ಕಡೆ ಹೋಗಿ ಸುತ್ತಾಡೋದಕ್ಕಿಂತ ನಮ್ಮ ಕರ್ನಾಟಕದಲ್ಲಿ ಇರೋ ಕೆಲವೊಂದು ಜಾಗಗಳನ್ನ ನೋಡ್ಲೇಬೇಕು. ನೋಡಿರ್ಬಹುದು ಅಂದ್ರೆ ಮ್ಯಾಂಗ್ಳೂರ್ನಲ್ಲಿ ಇದ್ದವರು ಕೂಡ ಕೆಲವೊಬ್ರು ನೋಡಿರಲ್ಲ, ಇನ್ನು ಬೇರೆ ಕಡೆಯವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಪಿಲಿಕುಳ ಅಂತ ಹೇಳಿದ್ರೆ, ನಾನ್ ಮೊನ್ನೆ ಒಬ್ರಿಗೆ ಹೇಳಿದ್ರೆ, ವೀಕ್ ಆಫ್ ಇತ್ತು, ಎಲ್ಲಿಗೆ ಹೋಗೋಣ ಅಂತ ಕೇಳ್ತಾ ಇದ್ರು. ಅದಕ್ಕೆ ನಾನು ಪಿಲಿಕುಳ ಝೂಗೆ ಹೋಗಿ ಅಂತ ಹೇಳ್ದೆ. ಅಂದ್ರೆ ನಾನ್ ಬೇರೆ ಊರಿನವಳು, ನನ್ಗೆ ಗೊತ್ತು. ಪಾಪ ಅವರೇ ನೋಡಿರ್ಲಿಲ್ಲ, ಅವರು ಪ್ರಾಪರ್ ಇಲ್ಲಿನವರೇ, ಅವರೇ ನೋಡಿರ್ಲಿಲ್ಲ ಇದು ಪಿಲಿಕುಳ ಝೂನ. ಹಾಗೆ ಅದು ಮೊನ್ನೆ ಇಲ್ಲಿಗೆ ಕೂಡ ಅವ್ರು ಬರ್ಲಿಲ್ಲ ಅಂತೆ. ಹಾಗೆ ಗೊತ್ತಿರಲ್ಲ ಕೆಲವೊಬ್ಬರಿಗೆ. ಬಂದು ನೋಡಿ, ನನ್ನ ವಿಡಿಯೋ ನೋಡಿ ಆದ್ರೂ ನೀವು ನೋಡ್ಕೊಳ್ಬೋದು ಹೇಗಿದೆ. ಟಿಕೆಟ್ ಕೊಡದೆ ನಿಮ್ಗೆ ಎಲ್ಲ ನಾನು ಡೀಟೇಲ್ ಆಗಿ ತೋರಿಸ್ತೀನಿ. ಇಲ್ಲಿಂದ ಒಳಗಡೆ ಬಂದ್ರೆ ಅರಮನೆ. ಕಾಂತಾರ ಮೂವಿಯಲ್ಲಿ ಫಸ್ಟ್ ತೋರಿಸೋ ಸೀನ್ ಇದೆಲ್ಲ ಮನೆ, ರಾಜನ್ ಮನೆ ಅಂತ. ಅದು ಇದೇ ಮನೆ, ಇಲ್ಲೇ ಶೂಟಿಂಗ್ ಆಗಿರೋದು. ಇಲ್ಲಿ ತುಂಬಾ ಪ್ರಾಚೀನ ಕಾಲದ ವಸ್ತುಗಳೆಲ್ಲ ಇತ್ತು. ಮತ್ತೆ ತುಂಬಾ ಕೆಲವೊಂದು ಫೋಟೋಸ್ ಎಲ್ಲ ಅಲ್ಲಿ ಹಾಕಿದ್ರು. ಮತ್ತೆ ಇದು ಅಲ್ಲಿ ಇಟ್ಟಿದಾರಲ್ಲ ಅದು ಚೇರ್ಗಳೆಲ್ಲ ಇತ್ತು. ಇಲ್ಲಿ ಭತ್ತದ ತೋರಣ ಎಲ್ಲ ಹಾಕಿದ್ರು. ಲೈಟಿಂಗ್ಸ್ ಅಂತೂ ಚೆನ್ನಾಗಿತ್ತು. ಮತ್ತೆ ಒಳಗಡೆ ಹೋದ್ರೆ, ಒಳಗಡೆ ಹೋದಾಗ ಅಲ್ಲಿ ವಾಚ್ಮೆನ್ ಇದ್ರು. ಅವ್ರು ಹೇಳಿದ್ರು, ಅಜ್ಜಿ ಅಲ್ಲಿ ಹೋಗಿ ಬಟನ್ ಪ್ರೆಸ್ ಮಾಡಿ, ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದ್ರು. ನಂಗೆ ಸೀರಿಯಸ್ಲಿ ಗೊತ್ತಾಗ್ಲಿಲ್ಲ.
Button press करने से स्टोरी होता है। बटन प्रेस करने से स्टोरी आता है।
ಬನ್ನಿ ತೋರಿಸಿ.
बटन प्रेस करना है।
क्या बटन?
बटन है, प्रेस करना है।
ಮಕ್ಕಳೇ, ಕಥೆ ಹೇಳ?
ಹಾ, ಹೇಳಿ ಅಜ್ಜಿ.
ಒಂದಾನೊಂದು ಊರಲ್ಲಿ ಒಬ್ಬ ಬಡ ರೈತ ಇದ್ನಂತೆ. ಅವನಿಗೆ ಚಿಕ್ಕ ಒಂದು ಭೂಮಿ ಇತ್ತು, ದೊಡ್ಡ ಕುಟುಂಬ. ಅವನಿಗೆ ಒಬ್ಳು ಸುಂದರಿಯಾದ ಮಗಳಿದ್ಲು, ನಿಮ್ಮ ಹಾಗೆ ಇದ್ಲು.
ಹೌದಾ ಅಜ್ಜಿ?
ಅವರು ಹೇಳಿದ್ದು ಅಲ್ಲಿ ಹೋಗಿ ಗ್ರೀನ್ ಕಲರ್ ಬಟನ್ ಇದೆ, ಅದನ್ನ ಪ್ರೆಸ್ ಮಾಡಿ, ಅಜ್ಜಿ ಕತೆ ಹೇಳ್ತಾರೆ ಅಂತ. ಅಲ್ಲಿ ಬಿಳಿ ಕಲ್ಲು, ಕಪ್ಪು ಕಲ್ಲು, ಗುಬ್ಬಿಯ ಕತೆ, ತುಂಬಾ ಏನೇನೋ ಇತ್ತು. ಅದು ನಾವು ಯಾವ್ದು ಪ್ರೆಸ್ ಮಾಡ್ತೀವಿ ಅದ್ರ ಕತೆ ಹೇಳ್ತಾ ಇದ್ರು ಅಜ್ಜಿ, ಇಲ್ಲಿ ಮಕ್ಳು ಇದ್ದಾರಲ್ಲ ಅವರಿಗೆ. ಆದ್ರೆ ಅಲ್ಲಿ ಇಷ್ಟು ಸೆಕೆಂಡ್ ಅಂತ ಕೊಟ್ಟಿದಾರಲ್ಲ, ಅಷ್ಟು ಸೆಕೆಂಡ್ ನಾವು ವೇಟ್ ಮಾಡಬೇಕು. ಅದು ಮುಗಿದ್ಮೇಲೆ ನೆಕ್ಸ್ಟ್ ಇನ್ನೊಂದು ಕತೆ ಹೇಳ್ತಾರೆ. ಆ ಥರ ಒಂದು ಇಲ್ಲಿತ್ತು. ನನಗೆ ತುಂಬಾನೇ ಖುಷಿ ಆಯಿತು. ಗುಬ್ಬಿಯ ಕತೆ, ಕಟ್ಟು ಹಗ್ಗ ಆ ಅದೆಲ್ಲ ಇದೆ ನೋಡಿ. ಅದು ತುಂಬಾನೇ ಖುಷಿ ಆಯ್ತು. ಇದು ನನಗೆ ಇಷ್ಟ ಆಯ್ತು. ಇದೇನೋ ಒಂಥರ ಅಜ್ಜಿ ಹೇಳೋ ಕತೆ ಥರ ಕೇಳಿಸ್ಕೊಂಡಿತ್ತು. ಇದು 40 ಸೆಕೆಂಡ್ಸ್ ಇತ್ತು. ನಾವು ಅಲ್ಲಿ ಅದೊಂದು ಕತೆ ಮಾತ್ರ ಕೇಳ್ಕೊಂಡು ನಾವು ಬಂದ್ಬಿಟ್ವಿ. ಒಂಥರ ಇದೊಂಥರ ಚೆನ್ನಾಗಿತ್ತು. ನಮ್ಮ ಅಜ್ಜಿಯವರೆಲ್ಲ ಕತೆ ಹೇಳ್ತಾರಲ್ಲ, ಆ ರೀತಿ ಅಂತ ಅನಿಸಿತ್ತು. ನಾನು ಅವ್ರು ತುಂಬ ಟೈಮ್ ಹೇಳಿದ್ದಾಗಲೂ ಗೊತ್ತಾಗೇ ಇರಲಿಲ್ಲ ನನಗೆ. ಆಮೇಲೆ ಬನ್ನಿ ತೋರಿಸಿ ಅಂತ ಅವರನ್ನೇ ಕರ್ಕೊಂಡು ಬಂದು ಕೇಳಿದೆ.
ತುಂಬಾ ದುಃಖದಿಂದ ತಲೆ ತಗ್ಗಿಸ್ಕೊಂಡು ನಿಂತು ಬಿಟ್ಟ.
ಇದೇ ಥರ ಧರ್ಮಸ್ಥಳದಲ್ಲಿ ಕೂಡ ಮ್ಯೂಸಿಯಂ ಇದೆ. ಅಲ್ಲಿ ಫೋನ್ ಅಲೌ ಇಲ್ಲ. ನಾವು ಧರ್ಮಸ್ಥಳ ಹೋದಾಗ ಅವರು ಹೇಳಿದ ಫೋನ್ ಅಂತೂ ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಲಿಕ್ಕೆ ಬಿಡಲ್ಲ. ತುಂಬಾನೇ ಚೆನ್ನಾಗಿದೆ. ಹೇಳಬೇಕು ಅಂದರೆ ಇಂಥ ಪ್ಲೇಸಲ್ಲಿ ಸ್ವಲ್ಪ ಕೂಡ ಗಲಾಟೆ ಇರಲ್ಲ, ಮೈಂಡ್ ಫುಲ್ ಫ್ರೆಶ್ ಆಗಿಬಿಡುತ್ತೆ. ನಾನು ಕೂಡ ಅಲ್ಲಿ ಮಾತಾಡಬೇಕಾದ್ರೆ ಮೆಲ್ಲೆ ಮೆಲ್ಲೆ ಮಾತಾಡ್ತಿದ್ದೆ, ಯಾಕಂದರೆ ಇಷ್ಟೊಂದು ಸೈಲೆಂಟ್ ಆಗಿರೋ ಜಾಗದಲ್ಲಿ ನಾವು ಮಾತಾಡಿ ಸುಮ್ಮನೆ ಅದನ್ನ ಇದು ಮಾಡೋದು ಬೇಡ. ಅಲ್ಲಿ ನನಗೆ ದೈವ ಇದೆ ಅಂತ ಅನ್ನೋ ಫೀಲ್ ಆಗಿಬಿಡ್ತು. ಅಷ್ಟೊಂದು ನನಗೆ ತುಂಬಾನೇ ಚೆನ್ನಾಗಿ ಅನ್ನಿಸ್ತು. ನೀವು ಕೂಡ ನೋಡಿ. ಅಂದರೆ ನಾನು ಅಲ್ಲಿ ವಾಯ್ಸ್ ಏನು ಮಾತಾಡಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆದರೂ ಅಲ್ಲಿ ಇನ್ಚಾರ್ಜ್ ಇದ್ರಲ್ಲ ಮೇಡಮ್, ಅವ್ರ ಹತ್ರ ಕೇಳಿದೆ ನಾನು ಈ ಮನೆ ಬಗ್ಗೆ.
ಅವ್ರು ಏನು ಹೇಳಿದ್ರು ಅಂತ ನೋಡಿ. ಅದೇ ಶೂಟಿಂಗ್ ಆಗಿದ್ದು ನಿಜಾನಾ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಅಲ್ಲಿ ಡ್ರೈವರ್ ಇದಾರಲ್ಲ ಅವರು, ಹೆಣ್ಮಕ್ಳು, ಅವ್ರು ಹೇಳಿದ್ದು ಅಲ್ಲಿಗೆ ಹೋಗಲ್ವಾ, ಅಲ್ಲಿಗೆ ಫಸ್ಟ್ ಹೋಗಿ, ಅಲ್ಲಿ ಕಾಂತಾರ ಮೂವೀ ಶೂಟಿಂಗ್ ಆಗಿದೆ ಅಂತ. ಆಮೇಲೆ ನನಗೆ ಶಾಕ್ ಆಯಿತು. ಮತ್ತೆ ಟೈಮ್ ಆಗಿಬಿಡುತ್ತೆ, ಬಂದು ನೋಡೇ ಬಿಡೋಣ, ನಮ್ಮ ಪುಣ್ಯ ನಮಗೆ ಇದು ನೋಡಿದ ಮೇಲೆ ಟೈಮ್ ಮುಗೀತು.
ಅವ್ರು ಎಲ್ಲಿ ಅಂಕಿತ ಬಂದವರು?
ಅವರ ಕಡೆ ಹೋದರು. ಆಚೆ ಹೋದ್ರು.
ಈಚೆ ಎಂತ ಇಲ್ಲ ನೋಡ್ಲಿಕ್ಕೆ?
ಅಲ್ಲಿ ಕಿಚನ್ ಇದೆ.
ಅದು ಯಾವುದು ಕೋಣೆ ಅಂತ ಬಂತಲ್ಲ, ಅದು ಯಾವುದು? ಬೆಡ್ರೂಮ್. ಇಲ್ಲಿ ಕಾಂತಾರ ಮೂವೀ ಶೂಟಿಂಗ್ ಆಗಿದೆಯಾ?
ಫಸ್ಟ್ ರಾಜರ ಮನೆ ಇದೆ.
ಹಾಂ.
ಫಸ್ಟ್ ರಾಜರ ಮನೆ ತೋರಿಸ್ತಾರಲ್ಲ.
ಯಾವುದು?
ಕಾಂತಾರದಲ್ಲಿ ಫಸ್ಟ್ ರಾಜರ ಮನೆ ತೋರಿಸ್ತಾರೆ.
ಇದೇನಾ?
ಹಲೋ, ಹಾಂ, ಈಗ ಫೋನ್ ಬರುತ್ತೆ.
ಮತ್ತೆ ಏನೋ ಕೇಳಬೇಕು ಅನ್ಕೊಂಡೆ ಅವರಿಗೆ, ಆವಾಗಲೇ ಫೋನ್ ಬರಬೇಕಾ, ಮತ್ತೆ ನನಗೆ ಬೇಜಾರಾಯಿತು. ಮತ್ತೆ ನೋಡಿ ಇಲ್ಲಿ ಕಾಂತಾರ ಮೂವಿಯಲ್ಲಿ ಪಂಜುರ್ಲಿ ದೈವ ಅಂತ ತೋರಿಸ್ತಾರಲ್ಲ, ಅದು ಕೂಡ ಆ ದೈವ ಕೂಡ ಇಲ್ಲಿ ಇದೆ. ಮತ್ತೆ ಅದು ಮಾತ್ರ ಅಲ್ಲ, ಇಲ್ಲಿ ನಮಗೆ ನಾವು ಈ ಮನೆಯೊಳಗೆ ಬಂದ್ರೆ ಹಿಂದಿನ ಕಾಲಕ್ಕೆ ಹೋಗ್ಬಿಡ್ಬೋದು. ತುಳುನಾಡಲ್ಲಿ ಇದೆಲ್ಲ ಇತ್ತೇನೋ ಆ ಕಾಲದಲ್ಲಿ, ನಮಗೆ ಗೊತ್ತಿಲ್ಲ. ಆದ್ರೆ ಈಗ ನಮ್ಗೆ ಇದೆಲ್ಲ ನೋಡೋಕೆ ಸಿಕ್ಕಿರೋದು ನಮ್ಮ ಭಾಗ್ಯ ಹೇಳ್ಬೇಕು ಅಂದ್ರೆ. ಈ ಥರ ಫುಲ್ ಚೆನ್ನಾಗಿತ್ತು ಒಂಥರ. ನೀವು ಒಂದ್ಸರಿ ಬಂದು ನೋಡಿ. ಇಲ್ಲಿ ಒಳಗಡೆ ಹೋದ್ಮೇಲೆ ನಾನು ಅನ್ಕೊಂಡೆ ಇದು ನಿಜವಾಗ್ಲೂ ಇದು ಬೆಂಕಿ. ಈಗಲೂ ಕೂಡ ಅಲ್ಲಿ ಭರಣಿ ಇದೆ ನೋಡಿ, ಆ ಥರ ತುಳುನಾಡಲ್ಲಿ ಯೂಸ್ ಮಾಡ್ತಾರೆ ಉಪ್ಪಿನಕಾಯಿ ಎಲ್ಲ ಹಾಕ್ಲಿಕ್ಕೆ. ಇಲ್ಲಿ ನಾನು ನೋಡ್ಬಿಟ್ಟು ಮಡಿಕೆ ಎಲ್ಲ ಇಟ್ಟಿದಾರಲ್ಲ, ನಿಜವಾಗ್ಲೂ ಬೆಂಕಿ ಹಚ್ಚಿದ್ದಾರೆ ಅಂತ ಅನ್ಕೊಂಡೆ. ಅದು ಲೈಟ್ ಹಾಕಿದ್ದಾರೆ ಅವರು, ಕಟ್ಟಿಗೆ ಒಳಗಡೆ ಲೈಟ್ ಯಾವ ತರ ಫಿಕ್ಸಿಂಗ್ ಮಾಡಿದ್ದಾರೆ ನೋಡಿ. ತುಂಬಾನೇ ಚೆನ್ನಾಗಿ ಅಂತ ಅನಿಸ್ತು. ನಾನು ದೂರದಿಂದ ನೋಡಿದಾಗ ಅದು ಬೆಂಕಿನೇ ಅಂತ ಅನ್ಕೊಂಡೆ. ಮತ್ತೆ ಅಲ್ಲಿ ಒಳಕಲ್ ಕೂಡ ಇತ್ತು. ಇದ್ರಲ್ಲಿ ಇಲ್ಲಿ ನೋಡಿ, ಅದೇ ಬಾರಿಸ್ತಾರಲ್ಲ, ಅದು ಏನ್ ಹೇಳ್ತಾರ ನಂಗೆ ಗೊತ್ತಿಲ್ಲ, ಅದೆಲ್ಲ ಇದೆ ಅಲ್ಲಿ. ಬೋರ್ಡ್ ನೋಡಿದೀನಿ ನಾನು, ಬಟ್ ನಾನು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಅದು ಅಷ್ಟೇ ಮಾತ್ರ ಅಲ್ಲ, ಇಲ್ಲಿ ತುಳುನಾಡಿನ ಸಂಸ್ಕೃತಿ ಅಂದ್ರೆ ಹಿಂದಿನ ಕಾಲದ ಇದೆಲ್ಲ ಕಾಂತಾರ ಮೂವಿಯಲ್ಲಿ ಕೂಡ ಇದೆ. ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂತ ಇಲ್ಲಿ ಗುತ್ತು ಮನೆಯಲ್ಲಿ ಫುಲ್ ಡೀಟೇಲ್ ಆಗಿ ತೋರಿಸಿದ್ದಾರೆ. ಇಲ್ಲಿ ಇದಕ್ಕಿಂತ ಬೇರೆ ಕಡೆ ಎಲ್ಲಿ ತೋರಿಸಿದ್ದಾರೆ ಗೊತ್ತಿಲ್ಲ, ಬಟ್ ಇಲ್ಲಿಗೆ ಬಂದ್ಮೇಲೆ ನಾವೆಲ್ಲೋ ಹಿಂದಿನ ಕಾಲದಲ್ಲಿ ಇದ್ದೀವಿ ಅನ್ನೋ ಫೀಲ್ ಆಯ್ತು ನಂಗೆ. ಯಕ್ಷಗಾನ ಆಗಿರಬಹುದು, ಮತ್ತೆ ದೈವಕ್ಕೆ ಭೂತ ಕೋಲ ಆ ಥರ ಎಲ್ಲ ಮಾಡಿಸ್ತಾರಲ್ವ, ಈ ಕಡೆ ಕೋಲ ಎಲ್ಲ ಮಾಡಿಸ್ತಾರಲ್ವ, ಅದೆಲ್ಲ ಅನಿಸ್ತು. ಮತ್ತೆ ಇದ್ರೊಳಗಡೆ ಬಂದು ಇಲ್ಲಿ ಗ್ರೀನ್ ಕಲರ್ ಬಟನ್ ಪ್ರೆಸ್ ಮಾಡಿದ್ರೆ ಇಲ್ಲಿ ಜಾನಪದ ನೃತ್ಯ ಆಗಿರ್ಬೋದು, ಬೇರೆ ಬೇರೆ ಕತೆಗಳನ್ನ ಹೇಳ್ತಾ ಇದ್ರು. ಆ ಥರ ಎಲ್ಲ ಸಿಸ್ಟಮ್ ಮಾಡಿಟ್ಟಿದ್ದಾರೆ. ಒಂಥರ ಚೆನ್ನಾಗಿ ಅನಿಸ್ತು.
ನನ್ನ ಫ್ರೆಂಡ್ ಅಂತೂ ಮುಂದೆ ಮುಂದೆ ಹೋಗ್ಬಿಟ್ಟು ಎರಡೆರಡು ಸಲ ರೌಂಡ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ ನೋಡ್ತಾ. ಅವರಿಗಂತೂ ತುಂಬಾನೇ ಇಷ್ಟ ಆಯ್ತು. ಅವರು ತುಂಬಾ ವರ್ಷದಿಂದ ಇಲ್ಲೇ ಮ್ಯಾಂಗ್ಳೂರಲ್ಲೇ ಇದ್ದಾರೆ, ಬಟ್ ಅವ್ರು ಬಂದಿರ್ಲಿಲ್ವಂತೆ, ಅದೇ ಹೇಳ್ತಾ ಇದ್ರು. ಅವರೇ ಅಂತಲ್ಲ, ಪಕ್ಕ ಇದ್ರು ಕೂಡ ಕೆಲವೊಂದ್ಸರಿ ಹೋಗಕ್ಕಾಗಿರಲ್ಲ. ಬೇಕಾದ್ರೆ ನಮ್ಗಿಂತ ದೂರ ಇರೋರು ಬೇಕಾದ್ರೆ ಬಂದು ಎಲ್ಲ ಮಾಹಿತಿ ತಿಳ್ಕೊಂಡಿರ್ತಾರೆ, ಬಟ್ ನಮಗ್ ಗೊತ್ತಿರೋದಿಲ್ಲ ನೋಡಿ. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಸ್ಟಾರ್ಟಿಂಗ್ ನಾನು ಒಂದು ಯೂಟ್ಯೂಬ್ ಚಾನಲಲ್ಲಿ ಒಂದು ಹಾರರ್ ಸ್ಟೋರಿ ಕೇಳ್ತಿದ್ದೆ. ಅದರಲ್ಲಿ ಅವರು ಯಾವುದೆಲ್ಲ ದೆವ್ವ ಸ್ಟೋರಿ ಎಲ್ಲ, ಹಾರರ್ ಸ್ಟೋರಿ ದೆವ್ವಗಳ ಬಗ್ಗೆ ಹೇಳ್ತಾ ಇದ್ರು. ಅದೆಲ್ಲ ನಂಗೆ ಇಲ್ಲಿ ನೋಡ್ಬಿಟ್ಟು ಇಲ್ಲಿ ಹೇಳ್ಬೇಕು ಅಂದ್ರೆ ಇರುತ್ತೆ. ದೆವ್ವ ಯಾಕೆ ನೆನಪಾಯ್ತು ಅಂದ್ರೆ, ಹಿಂದಿನ ಕಾಲದ ಸ್ಟೋರಿನೇ ಅವರು ಹಾರರ್ ಸ್ಟೋರಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಬಂದಾಗ ನಂಗೆ ಅದೇ ಫೀಲ್ ಆಗ್ತಾ ಇತ್ತು. ಮೋಸ್ಟ್ಲಿ ಈ ರೀತಿ ಎಲ್ಲ ಇರ್ಬೋದು. ಅಲ್ಲಿ ಅದೇ ಗೊಂಬೆಗಳೆಲ್ಲ ಇಟ್ಟಿದಾರಲ್ಲ, ಅದ್ರಲ್ಲಿ ಅವ್ರು ಹೇಳಿದ ಹೆಸರೆಲ್ಲ ಬರ್ದಿತ್ತು ಆ ಕಡೆ ಮುಂದ್ಗಡೆ. ಅದಕ್ಕೆ ನಂಗೆ ಅದೇ ನೆನಪಾಗ್ತಾ ಇತ್ತು. ಹಿಂದಿನ ಕಾಲದಲ್ಲಿ ಇವು ನಿಜ ಈ ರೀತಿ ಇರ್ಬೋದಾ, ನಾನು ಒಂದು ಇಮ್ಯಾಜಿನ್ ಮಾಡ್ಕೊತಾ ಇದ್ದೆ. ಅವರು ಹಾರರ್ ಸ್ಟೋರಿ ಜಾಸ್ತಿ ನಾನು ಕೇಳ್ತೀನಿ, ಅದಕ್ಕೆ ಅವರು ಹೇಳ್ಬೇಕಾದ್ರೆ ಯಾವ ಥರ ಇರ್ಬೋದು ಅಂತ ಅನಿಸ್ತಾ ಇತ್ತು. ಬಟ್ ಇಲ್ಲಿ ನೋಡಿದ್ಮೇಲೆ ಅಲ್ಲಿ ಗೊಂಬೆಗಳಿಗೆಲ್ಲ ಅದೇ ಹೆಸರು ಹಾಕಿದ್ರು. ಅವಾಗ ಓ ಈ ರೀತಿ ಇತ್ತಾ ಅಂತ ಅನಿಸ್ತಾ ಇತ್ತು. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ನೆಕ್ಸ್ಟ್ ಕೊರಗಜ್ಜ ಸ್ವಾಮಿಯ ದರ್ಶನ ಯಾರು ಮಾಡ್ತಿರೋ ಅವ್ರು ಮಾಡಬೇಕು ಅನ್ಕೊಂಡಿದ್ರು ಅವ್ರು ಈ ಕೂಡಲೇ.
ಕಾಂತಾರ, ಜೈಲರು.
ಜೈಲರ್ ಅದು ಯಾವುದು, ತಮಿಳ್ ಮೂವಿನಾ?
ಜೈಲರ್ ಅಂದ್ರೆ ಶಿವರಾಜ್ ಕುಮಾರ್ ಇದ್ದಾರಲ್ಲ.
ಹಾಂ ಹಾಂ, ಕಾಂತಾರ ಮತ್ತೆ ಜೈಲರ್ ಮತ್ತೆ?
ಮತ್ತೆ ಬರ್ಮಾ ಅಂತ ಆಗಿದೆ, ಕರಾವಳಿ ಆಗಿದೆ, ಅದೆಲ್ಲ ರಿಲೀಸ್.
ಅಲ್ಲ, ಇಲ್ಲಿ ತುಳುದು ಪಿಕ್ಚರ್.
ಅಲ್ಲ ಅಲ್ಲ, ಕನ್ನಡ ಬರ್ಮಾ ಅಂತ ಇನ್ನೂ ರಿಲೀಸ್ ಮಾಡಿ.
ಅದು ರಿಲೀಸ್ ಆಗಿಲ್ಲ.
ಕರಾವಳಿ ಅಂತ ಆಗಿದೆ. ಇದೆಲ್ಲ ಕಂಪೌಂಡ್ ಎಲ್ಲ ಕರಾವಳಿ ಅವ್ರು ಮಾಡಿದ್ದು.
ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೊರಗಜ್ಜ ದೈವನ ನೋಡೋಣ, ಆಯಿತಾ?